ಮಧ್ಯಾಹ್ನ ಊಟಕ್ ಬಿಡೋದೇ ತಡ, ತಟ್ಟೆ ಎತ್ಕೊಂಡು ಎದ್ನೋ ಬಿದ್ನೋ ಅಂತ ಊಟಕ್ಕೆ ಓಡೋಗಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದು. ಯಾಕೆ ಓಡೋಗೋದು ಅಂತಂದ್ರೆ ಬೇಗ ಊಟ ಮಾಡ್ಕೊಂಡ್ರೆ ಇನ್ನೊಂದ್ ಅರ್ಧ ಗಂಟೆ ಆಟ ಆಡಕ್ ಸಿಗುತ್ತಲ್ಲ, ಅದಕ್ಕೆ.
Welcome back to new video. Video start ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ನಮ್ಗೊಳಗಾಗ ಆಟ ಆಡ್ಬೇಕು ಅಂತಂದ್ರೆ ಅದೇ ಬೇಕು ಇದೇ ಬೇಕು ಅಂತಿರ್ಲಿಲ್ಲ. ಯಾವ್ದೇ ಬಟ್ಟೆ ಸಿಗ್ಲಿ, ಪೇಪರ್ ಸಿಗ್ಲಿ, ಕವರ್ಗಳು ಸಿಗ್ಲಿ, ಎಲ್ಲಾನು ಉಂಡೆ ಕಟ್ಟೋದು. ಅದ್ರಲ್ಲೇ ಫುಟ್ಬಾಲು, ಕ್ರಿಕೆಟು, ನಾವು ಬರೆಯೋ ರೈಟಿಂಗ್ ಪ್ಯಾಡ್ಗಳೇ ಬ್ಯಾಟು, ಅಲ್ಲೇ ಸಿಗೋ ಕಲ್ಲು ಮರಗಳೇ ನಮಗ್ ವಿಕೆಟು. ಅವಾಗವಾಗ ಬತ್ತಿ ಸಣ್ಣ ಪುಟ್ಟ ಜಗಳಗಳು. ಯಪ್ಪ, ಎಷ್ಟು ಮಜಾ ಇತ್ತಲ್ವಾ ಆ ಜಗಳದಲ್ಲೂ. ಸಂಜೆ ಸ್ಕೂಲ್ ಬಿಟ್ಮೇಲೆ ಆ ಪೆಪ್ರೊಮೆಂಟ್ಗಳು ತಕೊಂಡು ತಿನ್ಕೊಂಡು ಮಾತಾಡ್ಕೊಂಡು ಮನೆಗ್ ಹೋಗಿದ ತಕ್ಷಣ ಬ್ಯಾಗ್ ಎಸ್ತು, ಅಮ್ಮ ನಾನ್ ಆಮೇಲೆ ಬರ್ತೀನಿ ಆಟ ಆಡ್ಕೊಂಡು ಅಂತ ಹೇಳಿ ಯೂನಿಫಾರ್ಮು ಚೇಂಜ್ ಮಾಡ್ತಿರ್ಲಿಲ್ಲ, ಹೊಂಟೈತಿದ್ವು ಆಟ ಆಡಕ್ಕೆ. ಅವಾಗ ನಾವ್ ಆಡ್ತಿದ್ದ ಆಟಗಳು ಏನ್ ಒಂದ ಎರಡ, ಅದ್ರಲ್ಲೂ ಈ ಶನಿವಾರ ಭಾನುವಾರ ಬಂತು ಅಂದ್ರೆ ಮುಗೀತು ಆಟಗಳ ಹಬ್ಬ. ಒಂದೊಂದ್ ಆಟಗಳ್ದು ಒಂದೊಂದ್ ಸೀಸನು, ಲಗೋರಿ, ಗಿಲ್ಲಿದ ಆಟಗಳ ಹಬ್ಬ. ಒಂದೊಂದ್ ಆಟಗಳ್ದು ಒಂದೊಂದ್ ಸೀಸನು, ಲಗೋರಿ, ಗಿಲ್ಲಿದಾಂಡು, ಗೋಲಿ, ಬುಗುರಿ, ಟಿಕ್ಕಿ, ಪಚ್ಚಿ ಆಟ, ಟೈರ್ನ ರೋಡಲ್ಲಿ ಓಡಿಸ್ಕೊಂಡು ಹೋಗೋದು, ಮರಕೋತಿ ಆಟ, ಕಣ್ಣ ಮುಚ್ಚಾಲೆ, ಡಬ್ಬ. ಒಂದೊಂದ್ಸರಿ ಹುಡುಗಿ ಜೊತೆ ಸೇರ್ಕೊಂಡು ಕುಂಟಾಬಿಲ್ಲೆ, ಗಟ್ಟೆ ಮನೆ, ಅಳಿಗುಳಿ ಮನೆ, ಪಟ ಆರ್ಸೋದು. ಯಪ್ಪ, ಒಂದ ಎರಡ ನೈನ್ಟೀನ್ ಕಿಡ್ಸ್ಗಳು ಆಡ್ತಿದ್ದ ಆಟಗಳು. ನಮ್ಗಳ್ಗೆ ಕರೆಕ್ಟಾಗಿ ಸೈಕಲ್ ಓಡ್ಸಕ್ ಬರ್ತಿರ್ಲಿಲ್ಲ. ಅಂತದ್ರಲ್ಲಿ ಇನ್ನೊಬ್ಬನ ಹಿಂದೆ ಕೂರ್ಸ್ಕೊಂಡು ಅದು ಅರ್ಧ ಪೆಟ್ಲಲ್ಲಿ ಸೈಕಲ್ ತೊಳ್ಕೊಂಡು ಹೋಗೋದು. ಎಷ್ಟ್ ಧೈರ್ಯ ಇತ್ತಲ್ವಾ ನಮ್ಗಾಗ. ಆಮೇಲೆ ಬೇರೆಯವ್ರ ಮನೆ ಕಾಂಪೌಂಡ್ ಹತ್ತಿ.